ನಮಸ್ಕಾರ, ಜಿ ಪಿ ಎನ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಇಂದು ನಾವು ಶ್ರೇಷ್ಠ ಪುಸ್ತಕದ The Mindset the Success of Psychology, ಈ ಯಶಸ್ಸಿನ ಮನಸ್ಥಿತಿಯ ಕನ್ನಡ ಬುಕ್ ಸಮರಿಯನ್ನು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಶ್ರೇಷ್ಠ ಲೇಖಕರಾಗಿರ್ತಕ್ಕಂಥ, ಮನೋವಿಜ್ಞಾನ ತಜ್ಞನಾಗಿರ್ತಕ್ಕಂಥ, ಅಮೆರಿಕದ ಹೆಚ್ಚು ಪುಸ್ ಪುಸ್ತಕದ ಪ್ರತಿಗಳನ್ನು ದಾಖಲೆಯನ್ನು ಹೊಂದಿರತಕ್ಕಂಥ, ಅನೇಕ ಲಕ್ಷ ಲಕ್ಷ ಜನರ ಬದುಕನ್ನು ಬದಲಾಯಿಸಿದ ಶ್ರೇಷ್ಠ ಲೇಖಕರಾಗಿರ್ತಕ್ಕಂಥ ಕರಲ್ ಡ್ವೇಕ್ ಅವರು ಬರೆದಿರ್ತಕ್ಕಂಥ The Mindset of Success Psychology ಅಂತಕ್ಕಂಥ ಪುಸ್ತಕದ ಒಂದು ಕನ್ನಡ ಸಮರವನ್ನು ತಿಳಿದುಕೊಳ್ಳೋಣ. ಮನಸ್ಸು, ಮನಸ್ಸಿನ ಪರಿಸ್ಥಿತಿ, ಮನಸ್ಸಿಗೆ ಬಹಳ ಬಲವಿದೆ ಎಂಬುದಾಗಿ ಲೇಖಕರು ಈ ಪುಸ್ತಕದಲ್ಲಿ ಪ್ರತಿಪಾದಿಸುತ್ತಾರೆ. ಮನುಷ್ಯರಲ್ಲಿ, ಪ್ರತಿಯೊಬ್ಬ ಮನುಷ್ಯರಲ್ಲಿ ಎರಡು ರೀತಿಯ ಮನಸ್ಸುಗಳು ಇರ್ತವೆ ಎಂಬುದಾಗಿ. ಅವು ಅಂತಂದರೆ, ಫಿಕ್ಸ್ಡ್ ಮೈಂಡ್ಸೆಟ್ ಅಂದರೆ ಸ್ಥಿರವಾದ ಮನಸ್ಸು ಮತ್ತು ಗ್ರೋತ್ ಮೈಂಡ್ಸೆಟ್ ಅಂದರೆ ಬೆಳವಣಿಗೆಯ ಮನಸ್ಸು ಎಂಬುದಾಗಿ. ಇಲ್ಲಿ ನೋಡುವಾಗ ಜಯ ಪಡೆಯುವುದಕ್ಕಿಂತ ಮೊದಲು ನಮ್ಮ ಮನಸ್ಥಿತಿ, ನಮ್ಮ ಮೈಂಡ್ಸೆಟ್ ಆಕ್ಟಿವ್ ಆಗಿರಬೇಕು. ಜೀವನದಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಬಲವಾದ ಜಯವನ್ನು ಸಾಧಿಸಬೇಕಾದರೆ ಗ್ರೋತ್ ಮೈಂಡ್ಸೆಟ್ ಫಾಲೋ ಮಾಡಿರಿ ಎಂಬುದಾಗಿ. ಹಾಗಾದರೆ ಫಿಕ್ಸ್ ಮೈಂಡ್ಸೆಟ್ ಸ್ವಭಾವವನ್ನು ನಮ್ಮಗಳಿಂದ ಹೇಗೆ ಬಿಡಬೇಕು, ಗ್ರೋತ್ ಮೈಂಡ್ಸೆಟ್ ಯಾವ ರೀತಿ ಫಾಲೋ ಮಾಡಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ಕಲಿತುಕೊಳ್ಳೋಣ. ನಮ್ಮ ಸಮಾಜದಲ್ಲಿ ಗ್ರೋತ್ ಮೈಂಡ್ಸೆಟ್ ಜನರು ಅವರ ವಿಚಾರ ಶಕ್ತಿ, ಅವರ ಆಲೋಚನಾ ಸ್ಕಿಲ್ ಯಾವಾಗಲೂ ಅದನ್ನು ಡೆವಲಪ್ ಮಾಡುತ್ತಾ ಕಲಿಯುತ್ತಾ ಹೋಗುತ್ತಾರೆ. ಯಾವ ಸಮಸ್ಯೆಗಳು ಬಂದರೂ ತಮಗೆ ಯಾವುದೇ ಅಡ್ಡಿ ಮಾಡದೆ ಗೋಲ್ ಮೇಲೆ ಫೋಕಸ್ ಮಾಡ್ತಾರೆ. ಸೋತರು ಅದರಿಂದ ಪಾಠ ಕಲಿತು ಮತ್ತೆ ಮತ್ತೆ ಪ್ರಯತ್ನ ಮಾಡುತ್ತಾ ಜೀವನದಲ್ಲಿ ಸಫಲತೆಯನ್ನು ಕಾಣುತ್ತಾರೆ. ಇದು ಗ್ರೋತ್ ಮೈಂಡ್ಸೆಟ್ಟಿನ ಸ್ವಭಾವವಾಗಿದೆ. ಆದರೆ ಏನಾದರೂ ಸಾಧಿಸಬೇಕಾದರೆ, ಸಾಧಿಸುವವರಾಗಿ ಕಾಣಿಸಿಕೊಳ್ಳಬೇಕಾದರೆ ನಮ್ಮಲ್ಲಿ ಲರ್ನಿಂಗ್ ಮೈಂಡ್ಸೆಟ್ ಇರಬೇಕೆಂಬುದಾಗಿ ಇಲ್ಲಿ ನೋಡುವಾಗ, ಉದಾಹರಣೆಗಾಗಿ ಥಾಮಸ್ ಆಲ್ವಾ ಎಡಿಸನ್. ಥಾಮಸ್ ಆಲ್ವಾ ಎಡಿಸನ್ ಅವರು ಶ್ರೇಷ್ಠ ವಿಜ್ಞಾನಿ. ತಮ್ಮ ಪ್ರಯತ್ನದಲ್ಲಿ ಸೋಲನ್ನು ಕಂಡರೂ ಸಹ ಸೋಲನ್ನು ಗೆಲುವಿನ ಸೋಪಾನವೆಂದು ತಿಳಿದು ಜಗತ್ತಿಗೆ ಮತ್ತೊಬ್ಬ ಸೂರ್ಯನನ್ನು ಮಾಡಿ ತೋರಿಸಿದರು ಎಂಬುದಾಗಿ. ಹೌದು, ವಿಜ್ಞಾನಿಗಳು ಸೋತರು, ಆ ಸೋಲನ್ನೇ ಗೆಲುವಿಗೆ ಸೋಪಾನ ಎಂದು ತಿಳಿದು ಸೋತು ಹೋಗದೆ ಅದನ್ನು ಬಲವಾದ ಒಂದು ಶ್ರೇಷ್ಠವಾದದ್ದನ್ನು ಮಾಡಿ ತೋರಿಸಿದರು ಎಂಬುದಾಗಿ. ಜೀವನ ಉತ್ತಮವಾಗಿದೆ, ಆದ್ದರಿಂದ ನಾವು ಉತ್ತಮವಾದ ಆಯ್ಕೆ ಮಾಡಿಕೊಳ್ಳಬೇಕು. ಯಾವಾಗಲೂ ಹೇಳುತ್ತಾರೆ, ಭಯದ ಮುಂದೆ ಜಯವಿದೆ ಎಂಬುದಾಗಿ. ನಾವು ಸ್ಥಿರವಾದ ಸ್ಥಿರ ಮನಸ್ಸು ಯಾವಾಗಲೂ ಅದು ಭಯ ಭಯದ ಒಂದು ಮನಸ್ಥಿತಿಯಾಗಿರುತ್ತದೆ. ಏನಾದರೂ ಕಲಿದು ಕಲಿತುಕೊಳ್ಳೋಣ ಎಂದರೂ ಸಹ ನನಗೆಲ್ಲವನ್ನು ಬರುತ್ತದೆ, ಯಾವುದು ಕಲಿಯುವ ಅವಶ್ಯಕತೆ ನನಗಿಲ್ಲ, ನಾನು ಎಲ್ಲವನ್ನು ಬಲ್ಲವನಾಗಿದ್ದೇನೆ, ಕಲಿತಕ್ಕಂಥ ಸ್ವಭಾವವನ್ನು ಹೊಂದದಿರತಕ್ಕಂಥದ್ದೇ ಸ್ಥಿರವಾದ ಮನಸ್ಸು. ಇಲ್ಲಿ ನೋಡುವಾಗ ಗ್ರೋತ್ ಮೈಂಡ್ಸೆಟ್ ಜನರು ಭಯವನ್ನು ಗೆಲ್ಲಲು ಏನೂ ಸಮಸ್ಯೆ ಬಂದರೂ, ಅವಮಾನ ಬಂದರೂ, ಸೋತರು, ಆದ್ದರಿಂದ ನನ್ನ ಸೋಲನ್ನು, ಸೋಲಿಗೆ ಏನು ಕಾರಣವೇನು ತಿಳಿದು ಮತ್ತೆ ಬಲವಾಗಿ ಕಲಿತು ಗೆಲುವನ್ನು ಸಾಧಿಸಿ ತೋರಿಸುತ್ತಾರೆ. ಬಹಳ ಜನರಿಗೆ ಕಷ್ಟಪಡದೆ, ಹಾರ್ಡ್ವರ್ಕ್ ಇಲ್ಲದೆ ಗೆಲ್ಲಲು ಕನಸು ಕಾಣುತ್ತಾರೆ. ಅವರಿಗೆ ಕಲಿಯುವುದಕ್ಕೆ ಮನಸ್ಸು ಮನಸ್ಸಿಲ್ಲ. ಟಾರ್ಗೆಟ್, ಏಮ್, ಗೋಲ್ ಬರೀ ಆಸೆ ಇದ್ದರೂ ಸಾಲದು. ಪರಿಶ್ರಮ, ಡೆಡಿಕೇಟ್, ಸ್ಯಾಕ್ರಿಫೈಸ್ ಇಲ್ಲಿ ಬಹಳ ಮುಖ್ಯವಾಗಿರುತ್ತದೆ. ಜಯ ಅಂತಕ್ಕಂಥದ್ದು ಒಂದು ದಿನದಲ್ಲಿ, ಒಂದು ಕ್ಷಣದಲ್ಲಿ ನಮಗೆ ಸಿಗ್ತಕ್ಕಂಥದ್ದಲ್ಲ. ಅದ್ರ ಜೊತೆ ಡೆಡಿಕೇಟು, ಸ್ಯಾಕ್ರಿಫೈಸು ನಾವು ಮಾಡಬೇಕಾಗಿದೆ. ಆದ್ದರಿಂದ ಲೇಖಕರು ಹೇಳುವ ಪ್ರಕಾರ ನಾವು ಗ್ರೋತ್ ಮೈಂಡ್ಸೆಟ್ಟಿನ ಜನರು ಯಾವಾಗಲೂ ಒಂದಿಲ್ಲ ಒಂದು ಒಂದಿನ ಸೋತರೂ ಸಹ ಅವರು ಆ ಸೋಲಿನಿಂದ ಬಹಳವಾಗಿ ಕಲಿಯುತ್ತಾರೆ ಎಂಬುದಾಗಿ ಹೇಳುತ್ತಾರೆ. ಆದ್ದರಿಂದ ನನ್ನ ಪ್ರಿಯ ವೀಕ್ಷಕರೇ, ನೀವು ಸೋಲು ಭಯ, ಫಿಕ್ಸ್ ಮೈಂಡ್ಸೆಟ್ನಿಂದ, ನಕಾರಾತ್ಮಕ ವಿಚಾರದಿಂದ ಅಂಜಬೇಡಿರಿ. ನೀವು ನಿಮ್ಮ ಗ್ರೋತ್ ಮೈಂಡ್ಸೆಟ್ನಿಂದ ನಿಮ್ಮ ಕನಸನ್ನು ನನಸು ಮಾಡಿಕೊಳ್ಳಿರಿ. ನೀವು ಗೆಲುವನ್ನು ಸಾಧಿಸಲು ನಿಮ್ಮ ರೋಲ್ ಮಾಡೆಲನ್ನು ಆಯ್ಕೆ ಮಾಡಿಕೊಳ್ಳಿರಿ. ಆ ವಿಷಯದಲ್ಲಿ ಅವನ ಒಂದು ಜಯಕ್ಕೆ ಕಾರಣವೇನು, ಸೋಲಿಗೆ ಏನು ಕಾರಣವೇನು, ಜಯ ಸಾಧಿಸಬೇಕಾದ್ರೆ ಅವರು ಏನು ಮಾಡಿದ್ದಾರೆ, ಜಯದಿಂದ ಯಾವ ಹಾದಿಯಿಂದ ಹಿಡಿದು ಬಂದಿದ್ದಾರೆ, ಅವರ ಹ್ಯಾಬಿಟ್ಸ್ ಏನು, ಅವರ ಅಟಿಟ್ಯೂಡ್ಸ್ ಏನು ಎಂಬುದಾಗಿ ನಾವು ನಾವು ಆಯ್ಕೆ ಮಾಡಿಕೊಳ್ಳುವ ರೋಲ್ ಮಾಡೆಲ್ ವಿಷಯದಲ್ಲಿ ಚೆನ್ನಾಗಿ ತಿಳಿದುಕೊಳ್ಳಬೇಕು. ನಿಮ್ಮೊಳಗಿರುವ ಮನಸ್ಸಿಗೆ ಅಪಾರವಾದ ಶಕ್ತಿ ಇದೆ. ನಮ್ ನಮಗಿರ್ತಕ್ಕಂಥ ಮನಸ್ಸಿಗೆ ಅಪಾರವಾದ ಶಕ್ತಿ ಇದೆ. ನೀವು ನಿಮ್ಮೊಳಗಿರುವ ಮನಸ್ ಮನಸ್ಸಿಗೆ ಏನಾದರೂ ಮಾಡಿ ತೋರಿಸುವ ಮನಸ್ಸು ಮಾಡಬೇಕಾಗಿದೆ. ಪಾಸಿಟಿವ್ ವಿಚಾರಗಳನ್ನು ಮಾಡಿ. ಸುಮ್ಮ ಸುಮ್ಮನೆ ನಿಮ್ಮ ಮನಸ್ಸು ಹಾಳು ಮಾಡಿಕೊಳ್ಳಬೇಡಿ. ಬಿಗ್ ಥಿಂಗ್ಸನ್ನು ಮಾಡಿ, ದೊಡ್ಡ ದೊಡ್ಡ ವಿಚಾರಗಳನ್ನು ಮಾಡಿ ಮತ್ತು ಆ ವಿಚಾರಗಳನ್ನು ಮಾಡಲು ಇಂದು ಪ್ರಯತ್ನ ಮಾಡಿರಿ. ಟೈಮ್ ಸೆಟ್ ಮಾಡಿ, ಗೋಲ್ ಸೆಟ್ ಮಾಡಿ. ಯಾವಾಗಲೂ ನಿಮ್ಮ ಮನಸ್ಸು ಆ ಗೋಲ್ ಸೆಟ್ ಮೇಲೆ ಕೇಂದ್ರೀಕರಿಸಿ. ಮನಸ್ಸಿನ ಚಂಚಲವಾದ ಮನಸ್ಸನ್ನು ಚಂಚಲ ಮಾಡಿಕೊಳ್ಳಬೇಡಿ. ಗುಡ್ ಮೈಂಡ್ಸೆಟ್ನಿಂದ ಒಳ್ಳೆ ಹ್ಯಾಬಿಟನ್ನು ಮಾಡಿಕೊಳ್ಳಿ. ಸೋತರು ಅದರಿಂದ ಪಾಠ ಕಲಿತು ಗೆಲುವಿಗೆ ಸೋಲು ಸೋಪಾನ ಎಂದು ತೋರಿಸಿರಿ. ನಮ್ಮ ಮನಸ್ಸಿಗೆ ಬಹಳ ಶಕ್ತಿ ಇದೆ. ನಮ್ಮ ಮನಸ್ಸನ್ನೇ ನಾವು ಎಲ್ಲಕ್ಕಿಂತ ವೇಗವಾಗಿ ಚಲಿಸ್ತಕ್ಕಂಥ ಅಪಾರವಾದ ಶಕ್ತಿ ನಮ್ಮ ಮನಸ್ಸಿಗಿದೆ. ಗೆಲುವನ್ನು ಸಾಧಿಸ್ ಸಾಧಿಸಿದ ಮನಸ್ಸು, ಗೆಲುವನ್ನು ಸಾಧಿಸಿ ತೋರಿಸಿದ ಅನೇಕ ಮಹಾನ್ ವ್ಯಕ್ತಿಗಳು ನಮ್ಮ ಸುತ್ತಮುತ್ತಲಿದ್ದಾರೆ. ಅವರು ಸಾಧಿಸಿ ತೋರಿಸಿದ್ದಾರೆ. ಆದರೆ ಅದು ನಮ್ಮಿಂದ ಏಕೆ ಸಾಧ್ಯ ಆಗುತ್ತಿಲ್ಲ, ಏನು ಕಾರಣವಿದೆ ಎಂಬುದನ್ನು ತಿಳಿದುಕೊಳ್ಳಬೇಕು. ನಿಮಗೆ ಸಾಧಿಸುವ ಛಲವಿದ್ದರೆ ಅಂತಹ ವ್ಯಕ್ತಿಗಳನ್ನು ರೋಲ್ ಮಾಡೆಲಾಗಿ ಮಾಡಿಕೊಳ್ಳಿ. ಅವರು ಹೇಗೆ ಜಯ ಸಾಧಿಸಿದರೆಂದು ಆ ವಿಷಯದಲ್ಲಿ ತಿಳಿದುಕೊಳ್ಳಿ.
ಇದು ಮನಸ್ಸಿನ ಆಟವಾಗಿದೆ. ಆದ್ದರಿಂದ ಮನಸ್ಸಿನ ಆಟವನ್ನು ತಿಳಿದುಕೊಳ್ಳಲು ಇಂದೇ ಪ್ರಾರಂಭ ಮಾಡಿ. ಸಾಧಿಸುವವನಲ್ಲಿ ನಿರಂತರವಾಗಿ ಕಲಿಯುವ ಹಸಿವು ಇರುತ್ತದೆ. ಅವನು ಏನಾದರೂ ಮಾಡುತ್ತಾ ಕಲಿಯುತ್ತಾ ಹೋಗುತ್ತಾನೆ. ಆದ್ದರಿಂದ ನಿಮ್ಮ ಜೀವನದಲ್ಲಿ ಜೀವನ ಹಾಳು ಮಾಡಿಕೊಳ್ಳಬೇಡಿರಿ. ಟುಡೇ ಪಾಸಿಟಿವ್ ಥಿಂಕ್ ಮಾಡಿರಿ. ಗುಡ್ ಮೈಂಡ್ಸೆಟ್, ಗುಡ್ ಮೈಂಡ್ಸೆಟ್ನಿಂದ ಗುಡ್ ಆಗಿರಿ. ವೆಸ್ಟ್ ಸಮಯವನ್ನು ವೆಸ್ಟ್ ಮಾಡಿಕೊಳ್ಳಬೇಡಿರಿ. ಎಲ್ಲವೂ ಸಾಧಿಸುವ ಸಾಧಿಸಲು ಸಾಧ್ಯವಿದೆ. ಆದರೆ ನಾವು ಸಾಧಿಸಬೇಕಾದರೆ ರಿಸ್ಕ್ ತೆಗೆದುಕೊಳ್ಳಬೇಕು. ರಿಸ್ಕ್ ತೆಗೆದುಕೊಳ್ಳದೆ ತೆಗೆದುಕೊಂಡಾಗ ಭಯ ಬರುತ್ತದೆ. ಭಯವನ್ನು ಮಾಡಿ ಪಡಬೇಡಿ. ರೈಟ್ ಮೈಂಡ್ಸೆಟ್ನಿಂದ ರಿಸ್ಕ್ ತೆಗೆದುಕೊಂಡು ನೀವು ಸಫಲತೆಯನ್ನು ಸಾಧಿಸಿರಿ. ಗುಡ್ ಥಿಂಕಿನಿಂದ ಎಲ್ಲವೂ ಸಾಧ್ಯವಿದೆ. ನೀವು ಗುಡ್ ಥಿಂಕನ್ನು ಮಾಡಿ ಮತ್ತು ಟು do ಲಿಸ್ಟನ್ನು ಮಾಡಿ. ನಾವು ಸಾಧಿಸಬೇಕಾದ್ರೆ ಒಂದು ನಮ್ಮ ಒಂದು ಯಾವ ವಿಷಯದಲ್ಲಿ ಕ್ಷೇತ್ರದಲ್ಲಿ ನಾವು ಸಾಧಿಸಬೇಕಾಗಿದೆ, ಆ ವಿಷಯದಲ್ಲಿ ಒಂದು ಟು do list ಮಾಡಿ. ನೀವು ಗೆಲ್ಲಬೇಕು. ಗೆಲ್ಲುವ ಛಲ ನಿಮ್ಮಲ್ಲಿದೆ, ಸಾಧಿಸುವ ಬಲ ನಿಮ್ಮಲ್ಲಿದೆ. ದೇವರು ಎಲ್ಲವೂ ನಿಮಗೆ ಕೊಟ್ಟಿದ್ದಾನೆ. ಆದರೆ ಎಲ್ಲವನ್ನು ಕಳ್ಕೊಂಡವರು ಹಾಗೆ ಇದ್ದೀರಿ. ಎಲ್ಲವನ್ನೂ ನೀವು ಕೊಟ್ಟರೂ ಸಹ ಅದನ್ನು ಉಪಯೋಗ ಮಾಡಿಕೊಳ್ಳ ಮಾಡಿಕೊಳ್ಳದಂಥ ಜನರಿದ್ದೀರಿ. ಅದರಂತೆ ನಾವು ಆಗೋದು ಕೆಲಸವೆಂದು ಕೈಕಟ್ಟು ಕುಳಿತರೆ ಸಾಗುವ ಮುನ್ ಸಾಗದು ಕೆಲಸ ಮುಂದಕ್ಕೆ ಎಂಬುದಾಗಿ. ಅದಕ್ಕೋಸ್ಕರ ನಮ್ಮಲ್ಲಿ ಸುತ್ತಮುತ್ತ ಅನೇಕ ಉದಾಹರಣೆಗಳಿದ್ದಾರೆ, ಮಹಾನ್ ವ್ಯಕ್ತಿಗಳಿದ್ದಾರೆ, ಅವರೆಲ್ಲ ಸಾಧಿಸಿ ತೋರಿಸಿದ್ದಾರೆ. ನಮಗೂ ಸಾಧಿಸುವ ಅವಕಾಶವಿದೆ. ಅವಕಾಶವನ್ನು ಕಳೆದುಕೊಳ್ಳಿದ್ರೆ ಮತ್ತೆ ಮತ್ತೆ ಸಿಗುವುದಿಲ್ಲ. ಅದಕ್ಕೋಸ್ಕರ ಹಿಂದೆ ಸಾಧಿಸುವ ಮನಸ್ಸು ಮಾಡಿರಿ ಅಷ್ಟೇ. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ಮೂಲಕವಾಗಿ ನಿಮಗೆ ಏನಾದರೂ ಇದರಿಂದ ಮಾಹಿತಿಯನ್ನು, ಇದರಿಂದ ನಿಮಗೆ ಉಪಯುಕ್ತವಾಗಿದ್ದರೆ, ಇಂಥ ವಿಡಿಯೋಗಳನ್ನು ಇನ್ನೂ ನೀವು ನೋಡಲು ಅಪೇಕ್ಷೆ ಪಟ್ಟರೆ ಇದಕ್ಕನ್ನು ಲೈಕ್ ಮಾಡಿ, ಇದು ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದರೆ ಅನೇಕ ಮೋಟಿವೇಟ್ ವಿಡಿಯೋಗಳು, ಬುಕ್ ಸಮರಿ ವಿಡಿಯೋಗಳನ್ನು ನಾನು ಈ ವಿಡಿಯೋದಲ್ಲಿ ಮಾಡುತ್ತಿದ್ದೇನೆ. ಆದ ಕಾರಣ ಎಲ್ಲರಲ್ಲಿ ನಿಮಗಿರ್ತಕ್ಕಂಥ ಒಂದು ಅಭಿಪ್ರಾಯ, ಆಲೋಚನೆ, ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆದು ತಿಳಿಸಿರಿ. ತಮ್ಮೆಲ್ಲರಿಗೂ ಧನ್ಯವಾದ.